ನಮಸ್ಕಾರ ಗೆಳೆಯರೇ, ಈ ದಿನದ ಭಜನೆಯ ಹಾಡು ಶಿವನು ಭಿಕ್ಷೆಗೆ ಬಂದ ನೀಡುಬಾರೆ ತಂಗಿ. ಭಜನೆ ಹಾಡಿರುವವರು K S Sheshagiri Rao.
ಶಿವನು ಭಿಕ್ಷೆಕೆ ಬಂದ ನೀಡು ಬಾರೇ ತಂಗಿ, ಇವನಂತ ಚಲುವಾರಿಲ್ಲ ನೋಡು ಬಾರೇ, ಇವನಂತ ಚಲುವಾರಿಲ್ಲ ನೋಡು ಬಾರೇ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೇ ತಂಗಿ, ಇವನಂತ ಚಲುವಾರಿಲ್ಲ ನೋಡು ಬಾರೇ, ಇವನಂತ ಚಲುವಾರಿಲ್ಲ ನೋಡು ಬಾರೇ. ಒಂದೇ ಕೈಲಾದನಾದಿ ಫಲ ಕಾಣೆ, ಬೆನ್ ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ಒಂದೇ ಕೈಲಾದನಾದಿ ಫಲ ಕಾಣೆ, ಬೆನ್ ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪದದ ಶೌರ್ಯ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪದದ ಶೌರ್ಯ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೇ ತಂಗಿ, ಇವನಂತ ಚಲುವಾರಿಲ್ಲ ನೋಡು ಬಾರೇ, ಇವನಂತ ಚಲುವಾರಿಲ್ಲ ನೋಡು ಬಾರೇ. ಮೈಯೆಲ್ಲ ಹಾವಿನ ಮೊತ್ತ ಕಾಣೆ, ಬಲ್ದ ಕೈಯಲ್ಲಿ ಹಿಡಿದ ನಾಗರ್ ಬೆತ್ತ ಕಾಣೆ. ಮೈಯೆಲ್ಲ ಹಾವಿನ ಮೊತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ್ ಬೆತ್ತ ಕಾಣೆ. ವೈಯೂರು ಮೂರು ಲೋಕಂತ ಕಾಣೆ, ತಕ್ಕ ಥಯ್ಯ ಥಯ್ಯ ಅಂದ ಅಂದ ಕಾಣೆ. ವೈಯೂರು ಮೂರು ಲೋಕಂತ ಕಾಣೆ, ತಕ್ಕ ಥಯ್ಯ ಥಯ್ಯ ಅಂದ ಅಂದ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೇ ತಂಗಿ, ಇವನಂತ ಚಲುವಾರಿಲ್ಲ ನೋಡು ಬಾರೇ, ಇವನಂತ ಚಲುವಾರಿಲ್ಲ ನೋಡು ಬಾರೇ. ಮನೆ ಮನೆ ಕಪ್ಪಲ ದಿಮ್ಮಿ ಸಾಲೆ, ಆತ ಕೊಡೋದನ್ನ ಕೊಟ್ರೆ ಒಲ್ಲೆ ಕಾಣೆ.
ಮನೆ ಮನೆ ಕಪ್ಪಲ ದಿಮ್ಮಿ ಸಾಲೆ, ಆತ ಕೊಡೋದನ್ನ ಕೊಟ್ರೆ ಒಲ್ಲೆ ಕಾಣೆ. ತನಿ ಹಣ್ಣ ನೀಡಬೇಕಂತೆ ಕಾಣೆ, ಗೌರಿ ಮನಸ ಬಿಟ್ಟಿರಲಾರನಂತೆ ಕಾಣೆ. ತನಿ ಹಣ್ಣ ನೀಡಬೇಕಂತೆ ಕಾಣೆ, ಗೌರಿ ಮನಸ ಬಿಟ್ಟಿರಲಾರನಂತೆ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂತ ಚಲವಾರಿಲ್ಲ ನೋಡು ಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂತ ಚಲವಾರಿಲ್ಲ ನೋಡು ಬಾರೆ. ಇವನಂತ ಚಲವಾರಿಲ್ಲ ನೋಡು ಬಾರೆ. ಇವನಂತ ಚಲವಾರಿಲ್ಲ ನೋಡು ಬಾರೆ.
ಈ ಭಜನೆಯ ಹಾಡು ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೆ ಯಾವುದಾದರೂ ಭಜನೆ ಬೇಕಾಗಿದ್ದಲ್ಲಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ಅದರಿಂದ ನಾವು ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಭಜನೆಗಳನ್ನು ಹಾಕಲಿಕ್ಕೆ ಸಹಾಯ ಆಗುತ್ತೆ. Thank you ಗೆಳೆಯರೇ.